ನಮಸ್ಕಾರ. ಇವತ್ತು ಬಿಜಿಎಸ್ ಸಂಸ್ಥೆಗೆ ನಾನು ಬಂದಿದ್ದೀನಿ. ಬಹಳ ಖುಷಿ ಆಯ್ತು ಕೆ ಆರ್ ಪೇಟೆಗೆ ಬಂದು. ಯಾಕೆಂದ್ರೆ ಮಕ್ಕಳ ಕಾರ್ಯಕ್ರಮ ನೋಡಿದ್ವಿ ನಾವು. ಕಾರ್ಯಕ್ರಮ ಮಾಡೋರು ಇವತ್ತು ಮಕ್ಕಳ ಕಾರ್ಯಕ್ರಮ ಮಧ್ಯೆ ನನಗೆ ತೀರ್ಪುಗಾರರಾಗಿ ಕೂರಿಸಿ ಅವರ ಜೊತೆಯಲ್ಲಿ ಆ, ನಿಜವಾಗ್ಲೂ ಒಂದು ಹೊಸತನ ನನಗೂ. ಬಟ್ ಬಹಳಷ್ಟು ಕಡೆ ಮಾಡಿದ್ದಾರೆ, ನಾನು ಮೊದಲನೇ ಬಾರಿಗೆ ಇದನ್ನ ನೋಡಿದ್ದು. ನಂಗ್ ಬಹಳ ಖುಷಿ ಆಯ್ತು. ಆಮೇಲೆ ಮಕ್ಕಳಲ್ಲಿ ಅಪಾರವಾದ ಒಂದು ಶಕ್ತಿ ಇದೆ ಒಳಗಡೆ. ಅದರಲ್ಲೂ ಬಿಜಿಎಸ್ ಸಂಸ್ಥೆಗೆ ನಾನು ಧನ್ಯವಾದಗಳು ಹೇಳ್ಬೇಕು. ಇಂಥ ಒಳ್ಳೊಳ್ಳೆ ಮಕ್ಕಳು ಮುಂದಿನ ಪೀಳಿಗೆಗೆ ಒಳ್ಳೆ ಮಾತುಗಾರರು, ಸಮಾಜ ಸೇವಕರು ಆಗ್ತಾರೆ, ಅಧಿಕಾರಿಗಳು ಆಗ್ತಾರೆ. ಯಾಕಂದ್ರೆ ಅವ್ರ ನಾಲೆಜ್ ಬಹಳ ಇದೆ. ಅಂತ ಕೆ ಆರ್ ಪೇಟೆ ಈ ಮಕ್ಕಳ ನಾಲೆಜ್ಗೆ ನಾನು ಶರಣಾಗ್ಬಿಟ್ಟೆ ಇವತ್ತು. ಬಹಳನೇ ಸಂತೋಷ ಆಯ್ತು. ಅದೇ ರೀತಿ ಇಲ್ಲಿನ ಆ ನಮ್ಮ ಟೀಚರ್ಸ್ ಏನು ಪ್ರಾಧ್ಯಾಪಕಗಳಿದಾರಲ್ಲ, ಅವ್ರ ಮಕ್ಕಳಿಗೆ ಅಷ್ಟೇ ಫ್ರೆಂಡ್ ಆಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಅಂತ ನೋಡಿದಾಗ ಗೊತ್ತಾಗುತ್ತೆ. ಆ ಸಪೋರ್ಟ್ಗೆ ಆ ಟೀಚರ್ಸ್ ಅವ್ರನ್ನ ಅಷ್ಟು ಮೆಂಟರ್ಸ್ ಅಂತ ಹೇಳ್ಬೇಕು, ಆತರ ಒಂದು ಮೆಂಟಿಂಗ್ ಮಾಡಿ ಅವ್ರನ್ನ ಸರಿಪಡಿಸಿದ್ದಾರೆ ಅಂತ ಎಲ್ಲಾ ಟೀಚರ್ಸ್ಗೂ ಧನ್ಯವಾದಗಳು. ರಾಮಕೃಷ್ಣ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಎಲ್ಲರೂ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿರೋ ಮಾಧ್ಯಮಕ್ಕೆ ನನ್ನ ವಿಶೇಷವಾದ ಧನ್ಯವಾದಗಳು ಹಾಗೂ ನಮಸ್ಕಾರ. ನೀವು ಇಲ್ಲದೆ ಹೋದ್ರೆ ಯಾವ ಕಾರ್ಯಕ್ರಮ ಎಲ್ಲಿ ನಡೆದ್ರು ಯಾರಿಗೂ ಗೊತ್ತಾಗಲ್ಲ. ಅದನ್ನ ಚೆನ್ನಾಗಿ ತೋರ್ಸೋರು ನೀವು. ನಿಮ್ಗೂ ಒಳ್ಳೇದಾಗ್ಲಿ. ನಮಸ್ಕಾರ.